ಆತ್ಮೀಯ ಸ್ನೇಹಿತರೆ, ಸೊ ನಾನು ಶಂಕರ್ ತುಕ್ಕನವ್ರು ಅಂತೇಳಿ ಮಾಜಿ ಸೈನಿಕ, ಅದೇ ರೀತಿ ನಿಮ್ಮ ಕರ್ನಾಟಕ ಸೈನಿಕ ತರಬೇತಿ ಕೇಂದ್ರದ ಮಾಜಿ ಸಂಚಾಲಕ. ಆತ್ಮೀಯರೇ, ಆ, ನಾವು ಏನಪ್ಪ ಅಂತಂದ್ರೆ ಆ, ನಿಮ್ಮ ಕರ್ನಾಟಕ ಸೈನಿಕ ತರಬೇತಿ ಕೇಂದ್ರದ ಒಂದು ಯೂಟ್ಯೂಬ್ ಚಾನಲ್ ಇತ್ತು. ಆ, ಕಳೆದ ಎರಡು ಸಾವಿರದ ಹದಿನೆಂಟರಿಂದ ಇನ್ನೂ ತನಕ ಯೂಟ್ಯೂಬ್ ಚಾನಲ್ಲು ಹೊಸ ಆ, ಇತ್ತು. ಅದರಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀವಿ ನಾವು ವಿಡಿಯೋಗಳನ್ನ. ಬಟ್ಟು ಅಚಾನಕ್ಕಾಗಿ ಅದು ಏನೋ ಬೈ ಮಿಸ್ಟೇಕಾಗಿ ಡಿಲೀಟ್ ಆಗಿ ಹೋಗಿದೆ. ಸೊ ದಯವಿಟ್ಟು ಆ, ತಾವುಗಳು ಈ ಆ, ನಮ್ಮ ಕರ್ನಾಟಕ ಸೈನಿಕ ತರಬೇತಿ ಕೇಂದ್ರದ ಆ, ದಿನಚರಿಗಳನ್ನು ನೀವು ಮಿಸ್ ಮಾಡ್ಕೋತಾ ಇದ್ದೀರಾ. ನಾವು ಕೂಡ ಸರಿಸುಮಾರು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಗಳನ್ನ ಮಿಸ್ ಮಾಡ್ಕೋತಿದ್ದೇವೆ. ಸೊ ದಯವಿಟ್ಟು ನಮ್ಮ ಹಳೆಯ ಆ, ಸಹಪಾಠಿಗಳು, ಸಬ್ಸ್ಕ್ರೈಬರ್ ಸಹಪಾಠಿಗಳು, ಆ, ತಮಗೆ ಲಿಂಕ್ ಸಿಕ್ಕ ತಕ್ಷಣ ಆ, ನಿಮ್ಮ ಈ ಚಾನಲನ್ನು, ನಮ್ಮ ಕರ್ನಾಟಕ ಸೈನಿಕ ತರಬೇತಿ ಕೇಂದ್ರ ಈ ಇದರ ಚಾನಲನ್ನು ತಾವುಗಳು ಏನು ಮಾಡಬೇಕು, ರಿಟರ್ನ್ ಮಾಡಬೇಕು, ಓಪನ್ ಮಾಡಬೇಕು.
ಕೋಲಾರದಲ್ಲಿ ಬಟ್ಟೆ ಬಿಚ್ಚಿ ಅಟ್ಯಾಚಿಟಿ ಹಲ್ಲೆಯನ್ನ ಮಾಡಿ ಕೊಲೆ ಮಾಡಲಾಗಿದೆ.
ಅದೇ ರೀತಿ ಸಬ್ಸ್ಕ್ರೈಬ್ ಆಗಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು.
ಕೋಲಾರದ ನೂರ್ ನಗರದಲ್ಲಿ ಮಧ್ಯರಾತ್ರಿ ಘಟನೆ ನಡೆದಿರುವಂತಹದ್ದು.
ಅದೇ ರೀತಿ ನಿಮ್ಮ ಗೆಳೆಯರಿಗೆ, ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೂ ಹೇಳಿ.
ಬಟ್ಟೆ ಬಿಚ್ಚಿ ಅಟ್ಯಾಚಿಟಿಗಳು ಹಲ್ಲೆಯನ್ನ ಮಾಡಿ ಕೊಲೆಯನ್ನ ಮಾಡಲಾಗಿದೆ.
ದಯವಿಟ್ಟು ಆ, ಮೊದಲು ಯಾವ ರೀತಿಯಾಗಿ ನಾಲ್ಕು ಸಾವಿರ ಐದು ಸಾವಿರ ಸಬ್ಸ್ಕ್ರೈಬರನ್ನು ನೀವು ಮೆಂಬರ್ಶಿಪ್ಪನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪಡ್ಕೊಂಡಿದ್ದೀರಾ, ಅದೇ ರೀತಿಯಾಗಿ ಯೂಟ್ಯೂಬ್ ಚಾನಲಿನ ಬರ್ತಕ್ಕಂಥ ಸಂದೇಶಗಳ ಸದುಪಯೋಗ ಮತ್ತು ತಮ್ಮ ಗೆಳೆಯರಿಗೆ ಅನುಕೂಲವಾಗುವೋಸ್ಕರ ಕರ್ನಾಟಕ ಸೈನಿಕ ತರಬೇತಿಯ ಕೇಂದ್ರದ ಯಶಸ್ಸು ಮತ್ತು ಸಾಧನೆ, ಅಲ್ಲಿ ನಡೀತಕ್ಕಂಥ ದಿನಚರಿಗಳು.
ನೂರ್ ನಗರದ ಉಸ್ಮಾನ್ ಕೊಲೆಯಾದಂತಹ ವ್ಯಕ್ತಿ.
ನೆಕ್ಸ್ಟು ಕರ್ನಾಟಕ ಸೈನಿಕ ತರಬೇತಿಯ ಸರಿಸುಮಾರು ಎಂಟು ಏಳು ವರ್ಷಗಳಲ್ಲಿ ಸರಿಸುಮಾರು ಐದುನೂರು ವಿದ್ಯಾರ್ಥಿಗಳ ಆರ್ಮಿ ಆಗಿರ್ಬೋದು, ಇಲ್ಲ ಅಂತಂದ್ರೆ ನೇವಿ ಆಗಿರ್ಬೋದು, ಏರ್ಫೋರ್ಸ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಎಸ್ ಎಸ್ ಸಿ ಡಿಪಾರ್ಟ್ಮೆಂಟ್ಗಳಲ್ಲಿ ಆಗಿರ್ಬೋದು, ಆ, ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಸರಿಸುಮಾರು ಐದುನೂರು ವಿದ್ಯಾರ್ಥಿಗಳು ಈಗಾಗಲೇ ತಮ್ಮ ಜೀವನವನ್ನು ಕಂಡುಕೊಂಡು ಸಕ್ಸಸ್ಸನ್ನು ಕಂಡಿದ್ದಾರೆ ಸ್ನೇಹಿತರೆ.
ಎಸ್, ಪ್ರೇಯಸಿ ಮನೆಗೆ ಹೋಗಿ ಬರುವಾಗ ಅಟ್ಯಾಚ್ಗಳು ಕೊಲೆ ಮಾಡಿದೆ. ಕೊಲೆ ಮಾಡಿದ್ದಾನೆ ಅಂತ ಹಿನ್ನೆಲೆಯನ್ನ ತಿಳಿದಿದೆ. ಕೇಸ್ ಚಿಕಿತ್ಸೆ ಫಲಕಾರಿಯಾಗದೆ ಉಸ್ಮಾನ್ ಸಾವನ್ನಪ್ಪಿರುವಂತದ್ದು. ಉಸ್ಮಾನ್ ಕಳೆದ ಐದು ವರ್ಷದ ಹಿಂದೆ ಜಮೀಲಾ ಎಂಬುವಳನ್ನ ಪ್ರೀತಿಸಿ ಮದುವೆ ಆಗಿದ್ದ.
ಸೊ ನಾವು ಪ್ರಯತ್ನ ನಿಮ್ಮದು, ಪ್ರೋತ್ಸಾಹ ನಮ್ಮದು ಎಂಬುವಂಥ ತತ್ವದಡಿಯಲ್ಲಿ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೇವೆ.
ಮೊದಲ ಪತ್ನಿ ತೀರಿಕೊಂಡಾಗ ಅನಾರೋಗ್ಯವಾದಂತಹ ಹಿನ್ನೆಲೆಯಲ್ಲಿ ಈ ವೇಳೆ ಜಮೀಲಾ ಆರೋಗ್ಯ ವಿಚಾರಿಸೋದಕ್ಕೆ ಹೋಗಿದ್ದ.
ಕಳೆದ ಏಳು ವರ್ಷಗಳಿಂದ ಅತ್ಯಂತ ತಮ್ಮೆಲ್ಲರ ಸಹಕಾರದ ಮೇರೆಗೆ ಅತ್ಯಂತ ಒಂದು ಉತ್ಸುಕತೆಯಿಂದ ಪ್ರೋತ್ಸಾಹದಾಯಕವಾಗಿ ಯಾವುದೇ ಕುಂದುಕೊರತೆಗಳಿಲ್ಲದ ನಾವು ಸಕ್ಸಸ್ಸನ್ನು ಕಂಡಿದ್ದೇವೆ.
ಜಮೀಲಾನ ಹೊಟ್ಟೆಯಿಂದ ಪ್ರೇಯಸಿ ಉಸ್ಮಾನನ್ನ ಕಾಣ್ತಾ ಇದ್ದ. ಈ ವೇಳೆ ಪ್ರೇಯಸಿ ಜಮೀಲಾನ ಮೈಯನ್ನ ಕಾಣದೆ ಓಡಲಾಗಿ ಹೋಗಿದ್ದು, ತನ್ನ ಪತಿಯಿಂದ ದೂರಾಗಿ ತವರು ಮನೆಗೆ ಹೋಗಿದ್ದು, ಒಂದು ವಾರ ದಿನಗಳಾಗಿ ಉಸ್ಮಾನ್ ಮನೆಗೆ ಹೋಗಿದ್ದ ಉಸ್ಮಾನ್ ಇಮ್ರಾನ್ ಹತ್ಯೆ ಮಾಡಿಕೊಂಡು ಅಜ್ಞಾತದಿಂದ ಈ ವೇಳೆ ಪೊಲೀಸರ ಉಗ್ರ ಪತ್ತೆ ಹಾಡಿದಂತರು ಉಸ್ಮಾನ್ನನ್ನ ಏರಿಯಾದಲ್ಲಿ ಹಲ್ಲೆ ಮಾಡಿದ್ದಾರೆ.
ಆ, ನಿಮ್ಮ ಆಶೀರ್ವಾದ ಸದಾ ಇದೇ ರೀತಿ ಇರಲಿ. ಸೊ ಎಲ್ಲರೂ ಕೂಡ ಈ ನಮ್ಮ ಕರ್ನಾಟಕ ಸೈನಿಕ ತರಬೇತಿ ಕೇಂದ್ರ ಮೂಡಲಗಿಯ ಇದೇನು ಯೂಟ್ಯೂಬ್ ಚಾನೆಲ್ ಇದೆ, ಆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಬೇಕು.
ಹಲ್ಲೆ ಮಾಡಿದ ನಂತರ ಪೊಲೀಸರು ಬಂಧಿಸಿದ್ದಾರೆ.
ನಮಗೆ ತಮ್ಮೆಲ್ಲರ ಸಪೋರ್ಟ ನಮಗೆ ಇರಬೇಕು.
ಆಸ್ಪತ್ರೆಯಲ್ಲಿ ದಾಖಲು ಮಾಡಿದ್ರು ಅವರನ್ನ.
ಸೊ ಭಗವಂತ ತಮಗೆಲ್ಲರಿಗೂ ಒಳ್ಳೇದು ಮಾಡಲಿ.
ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿರುವಂತದ್ದು.
ಅದೇ ರೀತಿ ಆ, ಆ, ಸಂಸ್ಥೆಯನ್ನು ನಂಬಿಕೊಂಡು ಬಂದು ಸಂಸ್ಥೆಯಲ್ಲಿ ಆ, ತಮ್ಮ ಮಕ್ಕಳಿಗಾಗಿ ಆ, ಮಾರ್ಗದರ್ಶನಕ್ಕಾಗಿ ಬಿರ್ತಕ್ಕಂಥ ಎಲ್ಲ ತಂದೆ ತಾಯಿಗಳಲ್ಲಿ ಆ, ನಮಿಸುತ್ತಾ, ಆ, ತಮ್ಮ ವಿಶ್ವಾಸ ಮತ್ತು ಈ ಬದ್ಧತೆಯನ್ನು ನಾವು ಆ, ಯಾವತ್ತೂ ಕೂಡ ಕಾಪಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಇವತ್ತಿನ ಈ ಸಾಯಂಕಾಲ ವಿಡಿಯೋ ಮಾಡಲಿಕ್ಕೆ ಕಾರಣ, ಸೊ ನಮ್ಮ ಯೂಟ್ಯೂಬ್ ಚಾನಲ್ ಮಿಸ್ ಆಗಿದ್ದರಿಂದ ಆ, ಹೊಸ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೇವೆ.
ಜಲ್ಪೇಟೆ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿರುವಂತಹ
ಪದೇ ಪದೇ ಹೇಳ್ತೀನಿ ಗೆಳೆಯರೇ, ದಯವಿಟ್ಟು ಈ ಹೊಸ ಚಾನಲ್ಗೆ ತಾವೆಲ್ಲರೂ ಸಬ್ಸ್ಕ್ರೈಬ್ ಆಗಬೇಕು. ಅದೇ ರೀತಿ ತಮ್ಮ ಗೆಳೆಯರಿಗೂ ಕೂಡ ಹೇಳಬೇಕು. ಆ, ಸಂಸ್ಥೆಯ ದಿನನಿತ್ಯದ ಕಾರ್ಯಕ್ರಮಗಳು ಎಲ್ಲರಿಗೂ ತಲುಪಬೇಕಾಗಿರುವಂಥದ್ದು ಅತ್ಯಂತ ಮುಖ್ಯವಾಗಿದ್ದರಿಂದ, ಸೊ ದಯವಿಟ್ಟು ಎಲ್ಲರೂ ಈ ನಮ್ಮ ಚಾನಲ್ಲಿಗೆ ಕೈ ಜೋಡಿಸಿ ನಮ್ಮ ಚಾನಲನ್ನು ಸಕ್ಸಸ್ ಮಾಡಬೇಕಂತ ತಮ್ಮೆಲ್ಲರ ಮುಖಾಂತರ ಈ ಮುಸ್ಸಂಜೆಯ ಸಮಯದಲ್ಲಿ ಕೇಳ್ಕೊತಾ ಇದ್ದೇನೆ. ನಮಸ್ಕಾರ ಗೆಳೆಯರೇ, ತಾವೆಲ್ಲರೂ ಖುಷಿಯಾಗಿದ್ದೀರಾ ಅಂತೇಳಿ ಬಯಸ್ಕೋತೀನಿ. ಹೊಸ ವರ್ಷ ಮತ್ತು ಕ್ರಿಸ್ಮಸ್ಸು, ಅದೇ ರೀತಿ ಮುಂಬರುವಂಥ ಸಂಕ್ರಾಂತಿ ಹಬ್ಬದ, ಅದೇ ರೀತಿ ನಮ್ಮ ಏನಪ್ಪ ಅಂತಂದ್ರೆ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ಅಡ್ವಾನ್ಸ್ ಆಗಿ ತಮಗೆ ಹೇಳ್ತಾ, ಇವತ್ತಿನ ಈ ವಿಡಿಯೋ ಮಾಡುವ ಉದ್ದೇಶ ಒಂದೇ ಒಂದು, ನಿಮ್ಮ ಕರುನಾಡು ಸೈನಿಕ ತರಬೇತಿಯ ಕೇಂದ್ರದ ಹಳೆಯ ಯೂಟ್ಯೂಬ್ ಚಾನಲ್ ಡಿಲೀಟ್ ಆಗಿದ್ದರಿಂದ ತಾವುಗಳು ದಯವಿಟ್ಟು ಈ ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಬೆಂಬಲ ನಮಗೆ ಯಾವತ್ತೂ ಇರ್ತೈತೆ ಅಂತ ತಿಳ್ಕೊತಾ ತಿಳ್ಕೊತೀನಿ. ಎಲ್ಲರೂ ಖುಷಿಯಾಗಿರಿ, ಚೆನ್ನಾಗಿರಿ. ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.